ವೇದಿಕೆಯಲ್ಲಿ ನನ್ನ ಜೊತೆ ಅಲಂಕರಿಸಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ತುಂಬ ಉತ್ತಮ ಕೆಲಸವನ್ನು ನಿರ್ವಹಿಸತಕ್ಕಂಥ ಗೀತಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ವರ್, ಡಾಕ್ಟರ್ ಸರ್ವೇಶ್ವರ್ ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೂ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ನಮ್ಮ ಜೊತೆ ಇದ್ದಾರೆ. ಹಾಗೂ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ, ಅವರು ಬಂದ ಕೂಡಲೇ ಅವರದೇ ಧಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಬಿ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೂ ನಮ್ಮ ರವಿ ಅವರು ನಮ್ಮ ಜೊತೆ ಇದ್ದಾರೆ, ಈ ಕಾರ್ಯಕ್ರಮನ ನಡೆಸ್ಕೊಡ್ತಕ್ಕಂಥವ್ರು. ಹಾಗೂ ಇವತ್ತಿನ ಆ, ನನ್ನ ಒಂದು ಒಂದು ಸಲಹೆ ಏನಂತಂದರೆ, ಇನ್ಕ್ಲೂಡಿಂಗ್ ನನ್ನ ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ತೀನಿ ಇವತ್ತು. ಸ್ವಿಚ್ ಆಫ್ ಮಾಡಿ ಏನೋ ಕಾಟಾಚಾರಕ್ಕೆ ಈ ಸಭೆ ನಡೆಸ್ಬೇಕಂತಂದ್ರೆ ಬೇಡ. ಒಳ್ಳೆ ಊಟ ಮಾಡಿಸಿ ತಿಳ್ಕೊಂಡು ಹೋಗೋಣ. ಒಳ್ಳೆ ಊಟ ರೆಡಿಯಾಗಿದೆ. ಒಟ್ಟು ಏನಾದರೂ ಒಂದು ಇದಕ್ಕೆ ಮಹತ್ವ ಕೊಟ್ಟು ಈ ಸಭೆನ ಒಂದು ದಿಕ್ಕು ತಗೊಂಡು ಹೋಗ್ಬೇಕು ಅಂತಂದ್ರೆ ನಿಮ್ಮ ಕೋಆಪರೇಷನ್ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಅದರಿಂದ ಆಫ್ಟರ್ ಸೆಷನ್ ತಾಲೂಕು ಮಟ್ಟದ ಅಧಿಕಾರಿಗಳು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ರಿವ್ಯೂಸ್ ಇದೆ. ಅದಾದಮೇಲೆ ಫಸ್ಟು ಪಿ ಡಿ ಒಸ್ಸು ಒಂದು ಆರ್ ಐಗಳ ಜೊತೆ ಮಾತುಕತೆ ಇದೆ. ಸೊ ಅದರಿಂದ ಆ, ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಸಹ ಈ ಒಂದು ಸಭೆ ಸೇರಿದ್ರಿ. ಕೆಲವರು ಇಬ್ಬರು ಮೂವರು ಮಾತ್ರ ತುಂಬ ಎಮರ್ಜೆನ್ಸಿ ನನ್ನ ಪರ್ಮಿಷನ್ ತಗೊಂಡು ಹೋಗಿದ್ದಾರೆ. ಸೊ ಅದನ್ನು ಎಮರ್ಜೆನ್ಸಿ ಫಾರ್ ಹಾಸ್ಪಿಟಲ್ ಕೇಸ್ ಇರೋದ್ರಿಂದ ಒಂದಿಬ್ಬರು ಎರಡು ಡಿಪಾರ್ಟ್ಮೆಂಟ್ ಹೋಗಿದ್ದಾರೆ. ಸೊ ಮಿಕ್ಕಿದ ಎಲ್ಲ ಡಿಪಾರ್ಟ್ಮೆಂಟ್ ಕೂಡ ನಾವು ಸೇರಿ ಇವತ್ತು ಎಂಟು ತಾಲೂಕುಗಳಲ್ಲಿ ಕೂಡ, ನಮ್ಮ ಲೋಕಸಭೆ ಸಂಬಂಧಪಟ್ಟ ಎಂಟು ತಾಲೂಕುಗಳಲ್ಲಿ ಕೂಡ, ಇವತ್ತು ಮುಳಬಾಗಿಲು ತಾಲೂಕು ಕೂಡ ನಂಬರ್ ಒನ್ ಪ್ಲೇಸಲ್ಲಿ ಇದೆ. ಏನಕ್ಕೆ ಅಂತಂದ್ರೆ ಕೆ ಡಿ ಪಿ ಮೀಟಿಂಗ್ ಇರ್ಬೋದು, ಎಲ್ಲ ಮೀಟಿಂಗ್ಸ್ ಇರ್ಬೋದು, ರಿವ್ಯೂಸ್ ಮೀಟಿಂಗ್ ಇರ್ಬೋದು, ಏನೇ ವರ್ಕ್ ಕೊಟ್ಟರು ಕೂಡ ಡಿ ಸಿ ಆಫೀಸರ್ ನಮ್ಮದೇ ಫಸ್ಟ್ ವರ್ಕ್ನ ತಾಲೂಕು ಆಫೀಸ್ ಮಟ್ಟದಲ್ಲಿ ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಹ ಸೇರಿ ನಾವು ನಂಬರ್ ಒನ್ ಒಂದು ಪ್ಲೇಸಲ್ಲಿ ಇದೀವಿ. ಇವತ್ತು ವಿಭಿನ್ನವಾಗಿ ಕಾರ್ಯಕ್ರಮ ಮಾಡೋದಿರ್ಬೋದು, ಪರಿಶೀಲನೆ ಕಾರ್ಯಕ್ರಮ ಇರ್ಬೋದು, ಜಯಂತಿಗಳಿರ್ಬೋದು, ನಮ್ಮದೇ ಆದ ಧಾಟಿಯಲ್ಲಿ ಕೂಡ ಒಂದು ತಾಲೂಕು ಮಟ್ಟದ ಒಂದು ಯೋಜನೆಯನ್ನು ನಾವು ರೂಪ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದಕ್ಕೆ ನಿಮ್ಗೆಲ್ಲರಿಗೂ ನಾನು ಸಹ ಆ, ನಮ್ಮ ಕುಟುಂಬದ ವತಿಯಿಂದ, ನಮ್ಮ ತಾಲೂಕು ಕುಟುಂಬದ ವತಿಯಿಂದ ನಿಮಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. Because ಯಾರೇ ಏನೇ ಅಂದ್ರೂ ಕೂಡ we are are one family, ನಾವೆಲ್ಲ ಒಂದು ಫ್ಯಾಮಿಲಿ. ಸೊ ಅದರಿಂದ ಯಾವ ಅಧಿಕಾರಿ ಕೆಟ್ಟ ಹೆಸರು ತಂದ್ರು ಕೂಡ ನಮಗೆ ಅದು ಕೆಟ್ಟ ಹೆಸರು ಬರೋದು. ಅದರಿಂದ ಸದ್ಯದ ಮಟ್ಟಿಗೆ ಒಂದು ಸಿಕ್ಸ್ ಮಂತ್ ಇಂದ ಯಾವುದೂ ಆ ಥರ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ತುಂಬಾ ಅತ್ಯುನ್ನತವಾಗಿ ಇದಾಗ್ತಿದ್ದಾರೆ. ಈಗ ನಮ್ಮ ಬಿ ಅವರು ಈಗ ಶ್ರೀನಿವಾಸಪುರಲ್ಲಿದ್ರು, ಅವ್ರದೇ ಆದ ಧಾಟಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಬಟ್ ಅವ್ರು ಬಂದಿದ್ದಾದ್ಮೇಲೆ ಕೆಲವು ನ್ಯೂಸ್ ಬರ್ತಾ ಇದ್ರೆ ಖುಷಿ ಆಗ್ತದೆ. ಈಗ ತಹಸೀಲ್ದಾರರು ತುಂಬಾ ನಾನು ಆಸೆ ಪಟ್ಟತಕ್ಕಂಥ ಅಂತ ಅದ ಏನಂತಂದ್ರೆ, ತಂದೆ ಆಸೆ ಪಡ್ತಕ್ಕಂಥ ಸೊಸೆ ಬಂದು ಅಂತ ಹೇಳ್ತಾರಲ್ಲ, ಆಗ ನನ್ನ ತಂದೆ ಸೊಸೆ ಸೊ ಆ ಮಟ್ಟಕ್ಕೆ ಮನೆಗೆ ಒಳ್ಳೆ ಸೊಸೆ ಬಂದಾಗ ಆ ಕುಟುಂಬಕ್ಕೆ ಎಷ್ಟು ಸಂತೋಷ ಆಗ್ತದೆ, ಅದೇ ರೀತಿ ನಮ್ಮ ತಾಲೂಕಕ್ಕೆ ಅಷ್ಟೇ ಸಂತೋಷ ಆಗ್ತದೆ. ಅಷ್ಟೇ ದಾಟಿಯಲ್ಲಿ ಕೂಡ ಒಂದು ಚುರುಕಾಗಿ ವರ್ಕ್ ಮಾಡ್ತಕ್ಕಂಥ ತಹಸೀಲ್ದಾರ್ ಬಂದಿದ್ದಾರೆ. ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೆ ಒಬ್ಬ ಅಧಿಕಾರಿನ ನೇಮಕ ಬಂದಿದ್ದಾರೆ, ಒಂದು ಒಳ್ಳೆ ಯಂಗ್ಸ್ಟರ್ ಬಂದಿದ್ದಾರೆ. ಸೊ ಎದ್ದು ನಿಂತ್ಕೊಳ್ಳಿ. ಓಕೆ, ಒಳ್ಳೆ ಯಂಗ್ಸ್ಟರ್ ಬಂದಿದ್ದಾರೆ. ಸೊ ಅದರಿಂದ ತಾಲೂಕು ಮಟ್ಟದಲ್ಲಿ ಒಳ್ಳೆ ಒಳ್ಳೆ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಅದಕ್ಕೆ ತುಂಬಾ ಖುಷಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅದರಿಂದ ನಾನು ಯಾಕೆ ಇವತ್ತು ಪಿ ಡಿ ಒಗಳಿಗೆ ಪಿ ಡಿ ಒಗಳು ಇವತ್ತು ಕರೆದಿದ್ದೀನಿ ಅಂತಂದ್ರೆ, ಯಾಕಂದ್ರೆ ಕೆ ಡಿ ಪಿ ಮೀಟಿಂಗ್ಲಿ ಪಿ ಡಿ ಒ ಇಲ್ಲ ಅಂತ ನಿಮ್ಗೆ ಗೊತ್ತು. ಆದ್ರೆ ಸಪ್ರೇಟ್ ಆಗಿ ಇನ್ನೊಂದು ಮೀಟಿಂಗ್ ಮಾಡ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನ ಕರೆದು ನಿಮ್ ಜೊತೆ ಮಾತಾಡಿ, ಇವತ್ತು ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ, ಅದು ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ, ಅದನ್ನ ನಿಮ್ಗೆ ಸಂದೇಶವನ್ನು ರವಾನಿಸ್ಬೇಕಂತ ನಾನು ಇವತ್ತು ಕರೆದಿದ್ದೀನಿ. ಇವತ್ತೇನು ಸೆಷನ್ ಅಲ್ಲಿ ನಾವು ಮಾತಾಡಿದ ತಕ್ಷಣ ವಿ ಎಗಳು ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ರೈತರು ಪರದಾಡ್ತಾ ಇದ್ದಾರೆ. ವಿಲೇಜ್ ಅಕೌಂಟೆಂಟ್ ಬಂದು ಎಲ್ಲೋ ಒಂದು ಕಡೆ ರೂಮ್ಗಳು ಮಾಡ್ಕೊಂಡು ಅಲ್ಲಿ ಆಫೀಸ್ ಮಾಡ್ಕೊಂಡು, ಏನು ಎಲ್ಲರೂ ಅಲ್ಲ, ಕೆಲವು ದಂಧೆಗೆ ಇಳಿದಿದ್ದಾರೆ, ಅದನ್ನು ತಡಿಬೇಕು ಅನ್ನೋ ಒಂದು ಏನು ಕೂಗಿದಾಗ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಪಾಸ್ ಮಾಡಿ ಅದನ್ನ ಯಾವ ಯಾವ ಅಧಿಕಾರಿಗಳು ಕೂಡ ವಿಲೇಜ್ ಅಕೌಂಟ್ ಅಲ್ಲೇ ಇರಬೇಕು ಅನ್ನೋದು ಏನು ಹೊರಡಿಸಿದ್ದಾರೆ. ಸೊ ಈಗಾಗಲೇ ಅದು ಸುತ್ತೋಲೆ ಹೊರಡಿಸಿ ಒಂದು ಆರ್ಡರ್ ಕಾಪಿ ಆಗಿದೆ. ಸೊ ಇವತ್ತು ಪಿ ಡಿ ಒಳಗೆ ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಇವತ್ತು ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ, ಯಾರ್ಯಾರಿಗೆ ಒರಿಜಿನಲ್ ಲೀನ್ ಇದೆಯೋ, ಒರಿಜಿನಲ್ ಲೀನ್ ಎಲ್ಲೆಲ್ಲಿ ಇದೆಯೋ ಅಲ್ಲೇ ಕೆಲಸ ಮಾಡ್ಬೇಕು ಅಂತ ಒಂದು ಆರ್ಡರ್ ಆಗಿದೆ. ಗೊತ್ತಿದೆಯಾ? ಬಂದಿದೆಯಾ? ಪಿ ಡಿ ಅಧ್ಯಕ್ಷ ಯಾರು ಬಂದಿದೆಯಾ? ಹಾ, ಬಂದಿದೆಯಲ್ಲ, ಬಂದಿದೆ. ಅದರಿಂದ ನಾನು ಮೊನ್ನೆ ಸ್ಟ್ರಿಕ್ಟ್ ಆಗಿ ಇವ್ರಿಗೆ ಆರ್ಡರ್ ಹಾಕಿದ್ದೀನಿ, ಇದು ಕಳಿಸಿದ್ದೀನಿ. ಈ ಕೂಡಲೇ ಮಾರ್ಚ್ ಒಂದನೇ ತಾರೀಕಿಂದ ಯಾರ್ಯಾರು ಬೇರೆ ಕಡೆ ಇದ್ದಾರೋ ಅವರೆಲ್ಲ ವಾಪಸ್ ಬರಬೇಕು, ವಾಪಸ್ ಬರಬೇಕು. ಮತ್ತೆ ಏನಾಗಿದೆ ಅಂದ್ರೆ ಮೂರು ವರ್ಷ ನಾಲ್ಕು ವರ್ಷ ಕಂಪ್ಲೀಟ್ ಆಗಿರ್ತಕ್ಕಂಥವ್ರು ಕಂಟಿನ್ಯೂಸ್ ಯಾರಿದಾರೋ ಅವ್ರನ್ನ ಇಮಿಡಿಯೇಟ್ ಆಗಿ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕಂತ ನಾನು ಆಲ್ರೆಡಿ ಸಿ ಓಗೆ ಮತ್ತೆ ಇವರು ಇವರು ಇ ಓಗೆ ಲೆಟರ್ ಹಾಕಿದ್ದೀನಿ. ಅದು ಒಂದನೇ ತಾರೀಕಿಂದ ಜಾರಿಗೆ ಬರಲಿ ಅಂತ. ಮತ್ತೆ ಒಬ್ಬೊಬ್ರು ಮೂರ್ ಮೂರ್ ತಗೊಂಡು ಮೂರು ಕಡೆನೂ ಡೆವಲಪ್ಮೆಂಟ್ ಕೊರತೆ ಆಗ್ತಾ ಇದೆ. ಒಬ್ಬೊಬ್ರು ಪಿ ಡಿ ಒಗಳು ಮೂರ್ ಮೂರ್ ಕಡೆ ಇನ್ಚಾರ್ಜ್ ತಗೊಂಡು ಇವತ್ತು ಮೂರು ಕಡೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಅಲ್ಲೂ ಆಗ್ತಾ ಇಲ್ಲ, ಇಲ್ಲೂ ಆಗ್ತಾ ಇಲ್ಲ, ಲೀನಲ್ಲೂ ಆಗ್ತಾ ಇಲ್ಲ. ಸೊ ಅದರಿಂದ ಈ ಕೂಡಲೇ ಅವ್ರನ್ನ ವಜಾಗೊಳಿಸ್ಬೇಕು. ಸೊ ಒಂದನೇ ತಾರೀಕಿಂದ ವಜಾಗೊಳಿಸಿ ಲೀನ್ ಎಲ್ಲಿದೆ ಹಾಕೊಂಡು ಒಂದು ಮಾತ್ರ ಇನ್ಚಾರ್ಜ್ ಕೊಡಬೇಕು, ಎರಡು ಮೇಲೆ ಯಾರು ಮಾಡಂಗಿಲ್ಲ ಅಂತ ನಾನು ಆಲ್ರೆಡಿ ಇವ್ರಿಗೆ ಹೇಳಿದ್ದೀನಿ. ಒಂದನೇ ತಾರೀಕಿಂದ ಅದನ್ನ ಜಾರಿಗೊಳಿಸ್ಬೇಕು. ಸೊ ಯಾರ್ಯಾರು ಕಂಪ್ಯೂಟರ್ ವರ್ಕ್ ಮಾಡ್ಬೇಕು, ಯಾರು ಸೆಕ್ರೆಟರಿ ಇದ್ರೆ ಅವರೇ ಮಾಡ್ಕೊಂಡು, ಯಾರು ಪಿ ಡಿ ಆಗುವಂತ ಅವಶ್ಯಕತೆ ಇಲ್ಲ. ಸೊ ಅದರಿಂದ ಅವ್ರು ಮಾಡ್ತಕ್ಕಂಥ ಅವಾಂತರಗಳು ಸಾಕು ನಮಗೆ. ಸೊ ಅದರಿಂದ ಎಲ್ಲಾ ಪಿ ಡಿ ಒಗಳು ಒಂದನೇ ತಾರೀಕಿಂದ ಎಲ್ಲೆಲ್ಲಿ ಒರಿಜಿನಲ್ ಲೀನ್ ಇದೆ ನಿಮ್ದು ಅಲ್ಲೇ ಬಂದು ವಾಪಸ್ಸು ನೀವು ರಿಪೋರ್ಟ್ ಮಾಡ್ಕೋಬೇಕಂತ ಈ ಮೂಲಕ ನಾನು ಆದೇಶವನ್ನು ಹೊರಡಿಸ್ತಾ ಇದ್ದೀನಿ ಇವತ್ತು. ಸೊ ಒಂದು ಇವತ್ತು ಮೇಜರ್ ಆಗಿ ಇವತ್ತು ನಮ್ಮಿಬ್ಬರಿಗೂ ಟಾಸ್ಕ್ ಬರ್ತಕ್ಕಂಥದ್ದು ಆರ್ ಐಗೆ ಮತ್ತು ಪಿ ಡಿ ಒಗೆ ಟಾಸ್ಕ್ ಏನು ಅಂತಂದ್ರೆ, ಈಗ ನಮ್ಗೆ ಗೊತ್ತಿದೆ ಇನ್ನೂ ಯುಗಾದಿ ಹಬ್ಬ ಸ್ಟಾರ್ಟ್ ಆಗಿಲ್ಲ, ಬಿಸಿಲು ಅನ್ನೋದು ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಕೆಲವು ಹಳ್ಳಿ ಕಡೆಯಿಂದ ನನಗೆ ಫೋನ್ಸ್ ಜಾಸ್ತಿ ಬರ್ತಾ ಇದೆ, ನೀರಿಲ್ಲ ನೀರಿಲ್ಲ ಅಂತ ಜಾಸ್ತಿ ಬರ್ತಾ ಇದೆ. ಸೊ ಅದರಿಂದ ಇವತ್ತಿಂದ ತಾವುಗಳು ಮುಂಜಾಗ್ರತೆಯಿಂದ ಮುಂಜಾಗ್ರತೆಯಿಂದ ಯಾಕೆ ನಾವು ಅದೇನೋ ಕಷ್ಟ ಬಂದ ಸಂಕ್ರಮಣ ಸಂಕ್ರಮಣ ಅಂತ ಹೇಳ್ತಾರಲ್ಲ, ಆ ಪರಿಸ್ಥಿತಿ ನಮ್ಗೆ ಬೇಡ. ಇವತ್ತಿಂದ ಪಿ ಡಿ ಒಗಳು ನೀವು ಟಾಸ್ಕ್ ತಗೊಂಡು ನಿಮ್ಮ ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಇವತ್ತು ವಾಟರ್ ಟ್ಯಾಂಕ್ ಹಾಕ್ಬೇಕು, ಎಲ್ಲೆಲ್ಲಿ ಕ್ಯಾನ್ ಹಾಕ್ಬೇಕು, ಎಲ್ಲೆಲ್ಲಿ ಬೋರ್ ಹಾಕ್ಬೇಕು, ವಾಟರ್ ವಾಟರ್ ಬೋರ್ಡಿಗೆ ಬಂದು ಜಾಯ್ನ್ ಆಗ್ತಾರೆ ಅವರು. ಈ ಕೂಡಲೇ ಅವರು ಮೂರು ತಿಂಗಳ ಒಳಗಡೆ ಇವತ್ತು, ಯಾಕಂದ್ರೆ ಬೇಸಿಗೆ ಕಾಲ ಬಂತಂದ್ರೆ ಮುಳಬಾಗಿಲು ತಾಲೂಕಲ್ಲಿ ತುಂಬಾ ಒಂದು ನೀರಿನ ಪ್ರಾಬ್ಲಮ್ ಆಗುತ್ತೆ. ಆಗ ಈ ಕೂಡಲೇ ಅದಕ್ಕೆ ಸಭೆ ಕರೆದಿದ್ದು ನಾನು. ಯಾವಾಗೋ ಬೇಸಿಗೆ ಕಾಲ ಬಂದಾಗ ಬೋರ್ ನಿಂತೈತಂತಲ್ಲ, ಇವಾಗ ಏನ್ ಜಾಗೃತಿ ತಗೋಬೇಕೋ ಎಲ್ಲ ಈ ಕೂಡಲೇ ನೀವು ಜಾಗೃತಿ ತಗೊಂಡು ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ನೀರ್ ಸಮಸ್ಯೆ ಬರ್ದಂಗೆ ಕಾಪಾಡ್ತಕ್ಕಂಥ ಜವಾಬ್ದಾರಿಯನ್ನ ನೀವು ಪಿ ಡಿ ಒಗಳು ಹೊತ್ಕೋಬೇಕು. ಇದಕ್ಕೆ ನೀವು ನನಗೆ ಭಾಷೆ ಕೊಡ್ಲೇಬೇಕು. ಅದಕ್ಕೆ ಆ ಟೈಮಲ್ಲಿ ನೈಟ್ ನಾನು ಫೋನ್ ಮಾಡಿ ಬೈಯೋ ಪರಿಸ್ಥಿತಿ ಬೇಡ, ದಯವಿಟ್ಟು ಬೇಡ. ನೀರಿಲ್ಲ ಅಂದ್ರೆ ನೇರವಾಗಿ ನನಗೆ ಫೋನ್ ಮಾಡ್ತಾರೆ ಎಲ್ಲಿ ಜನ, ನಾನು ನಿಮ್ಗೆ ಫೋನ್ ಮಾಡ್ತೀನಿ ಅದಲ್ವಾ. ಸೊ ಅದಕ್ಕೆ ಯಾವ ಯಾವ ಊರಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೋ ಅದನ್ನ ಇವಾಗಲೇ ಮುಂಜಾಗ್ರತೆಯಿಂದ ನಾವು ತಗೊಂಡು ಅದನ್ನ ಏನೇನು ಸಾಲ್ವೇಷನ್ ಮಾಡ್ಬೇಕಂತ ಇಮ್ಮಿಡಿಯೇಟ್ ಮಾತಾಡ್ಕೊಂಡು ನಮ್ಮ ಟಾಸ್ಕ್ ಫೋರ್ಸ್ ಎಷ್ಟು ಅಮೌಂಟ್ ಬಂದು ನೋಡ್ಕೊಂಡು ಅದನ್ನ ಅಲ್ವಾ ನಮ್ದು ಅಮೌಂಟ್ ಕೊಡ್ತಿದ್ದಾರೆ.
One point one two.
One point one two ಬಂದಿದೆ ನೀರಿನ ಒಂದು ಅವಕರಕ್ಕೆ ಬಂದಿದೆ ನಮಗೆ. ಅದನ್ನ ಎಲ್ಲೆಲ್ಲಿ ಬೋರ್ವೆಲ್ ತೆಗೆಸ್ಕೊಬೇಕು, ಎಲ್ಲೆಲ್ಲಿ ಮಾಡ್ಕೊಬೇಕು, ಇಮ್ಮಿಡಿಯೇಟ್ ಆಗಿ ನೀವು ಅದನ್ನ ಮಾಡ್ಬೇಕಾಗುತ್ತೆ. ಒರಿಜಿನಾಲಿಟಿ ಬಂದು ನಿಮಗೆ ಗೊತ್ತಿರ್ತದೆ ಯಾವ ಊರಲ್ಲಿ ನೀರಿಲ್ಲ ಅಂತ. ಸೊ ಅದರಿಂದ ದಯವಿಟ್ಟು ಎಲ್ಲಾ ಪಿ ಡಿ ಒಗಳು ಸಹ ಇದನ್ನ ನಾವು ಮಾಡ್ಬೇಕಾಗ್ತದೆ, ಇದು ಕೂಡಲೇ ಮಾಡ್ಬೇಕಾಗ್ತದೆ. ಇದು ಮೈನ್ ಟಾಸ್ಕ್ ಈ ಮೂರು ತಿಂಗಳು ಬರ್ತದಂಗೆ ಇದೇ ನಮ್ಮ ಪ್ರಾಬ್ಲಮ್ ಬರೋದು, ಏನು ವಾಟರ್ ಪ್ರಾಬ್ಲಮ್. ಸೊ ಅದರಿಂದ ರಿಯಾಲಿಟಿದಲ್ಲಿ ನಿಮ್ಗೆ ಏನ್ ಸಮಸ್ಯೆ ಇದೆ ಅನ್ನೋದು ಕೂಡ ಮಾತಾಡ್ಬೋದು. ಬರೀ ನಿಮ್ ನಮ್ಮ ಸಮಸ್ಯೆ ಹೇಳಕ್ಕಾಗಲ್ಲ, ನಿಮ್ಮ ವರ್ಕಿಂಗ್ ಸಮಸ್ಯೆ ಅಲ್ಲಿ ಏನಾದ್ರು ಇದ್ರೆ ಕೂಡ ನೀವು ಹೇಳ್ಬೋದು ನಮ್ಗೆ. ಅದನ್ನ ದಯವಿಟ್ಟು ಅದನ್ನ ಸ್ವಲ್ಪ ಮಾಡ್ಬೇಕಾಗ್ತದೆ. ದಯವಿಟ್ಟು ಯಾರು ನಾಲ್ಕು ವರ್ಷ ಮೇಲ್ಪಟ್ಟು ಆ, ಒಂದೇ ಜಾಗದಲ್ಲಿ ಕೂತಿದ್ರು ಅವರೆಲ್ಲ ಸ್ವಲ್ಪ ಬೇರೆ ಜಾಗಕ್ಕೆ ಹೋಗೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕಂತಂದ್ರೆ ಒಂದೇ ಜಾಗದಲ್ಲಿ ಇದ್ರೆ ಅದು ಕೆಟ್ಟ ಹೆಸರು ಬರ್ತದೆ, ನಿಮಗೂ ಸಹ ಒಂದು ಕ್ಷೇತ್ರ ಬದಲಾವಣೆ ಇರ್ಲಿ. ಸೊ ಅದರಿಂದ ತಾವು ತಾವುಗಳು ಒಂದನೇ ತಾರೀಕು ಒಳಗಡೆ ಎಲ್ಲೆಲ್ಲಿ ಬೇಕೋ ಅದನ್ನ ಸರಿಪಡಿಸ್ಕೊಂಡು ಒಂದನೇ ತಾರೀಕು ಒಳಗಡೆ ತಾವು ನೀರಿಲ್ಲ ವರ್ದಲ್ಲಿ ಅಲ್ಲೆಲ್ಲ ಹೋಗ್ಬೇಕಂತ ನಾನು ಈ ಮೂಲಕ ಆದೇಶವನ್ನ ಸರ್ಕಾರ ಸುತ್ತೋಲೆ ಮ್ಯಾಗ ಇವತ್ತು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಮೇಜರ್ ಇನ್ನೊಂದೇನಂದ್ರೆ, ಗ್ರಾಮ ಪಂಚಾಯತಿಗಳಲ್ಲಿ ತೆರಿಗೆ ಏನು ವಸೂಲು ಮಾಡ್ತಿದ್ರಲ್ಲ, ವಾರ್ಷಿಕ ತೆರಿಗೆ ತೆರಿಗೆ ಏನು ವಸೂಲು ಮಾಡ್ತಿದ್ರಲ್ಲ, each and every point, each and every P D O, so ನನಗೆ ಲೆಕ್ಕ ಬೇಕು. ನೀವು ತೆರಿಗೆ ವಸೂಲು ಮಾಡಿ ಆ ತೆರಿಗೆನ ಯಾವ್ದಾದ್ರು ಯೂಸ್ ಮಾಡಿದಿರಿ ಗೊತ್ತಿರ್ಬೇಕು ಅನ್ಕೊಂತೀನಿ. ಇಲ್ಲಿ ತನಕ ಯಾವ ಎಮ್ ಎಲ್ ಎ ನಿಮ್ಗೆ ಕೇಳಿಲ್ಲ ಇದನ್ನ. ಫಿಫ್ಟೀನ್ ಫೈನಾನ್ಸ್ ನೀವು ಏನೇನು ನೀವು ತೆರಿಗೆ ವಸೂಲು ಮಾಡಿದಿರಿ, ಆ ತೆರಿಗೆ ಹಣವನ್ನ ಎಲ್ಲೆಲ್ಲಿ ಯೂಸ್ ಮಾಡಿದಿರಿ, ನೀವು ಏನಕ್ಕೆ ಯೂಸ್ ಮಾಡಿದಿರಿ, ಯಾವ ಯಾವ ಒಂದು ಕೆಲಸಕ್ಕೆ ಯೂಸ್ ಮಾಡಿದಿರಿ, ಅದನ್ನ ನನಗೆ ಇಮಿಡಿಯೇಟ್ ಆಗಿ ನನಗೆ ನೀವು ಹೋಗೋ ಒಳಗಡೆ ರಿಪೋರ್ಟ್ ಬೇಕಾಗುತ್ತೆ. ಸೊ ನಮ್ಮ ನಾಗೇಶ್ವರ್ ಪ್ರತಿಯೊಂದನ್ನ ಅದನ್ನ ನಿಮ್ಮನ್ನ ಫಾಲೋ ಅಪ್ ಮಾಡ್ತಾರೆ, ನಿಮಗೆ ಫಾಲೋ ಅಪ್ ಮಾಡ್ತಾರೆ. ಸೊ ಇದಾದ್ಮೇಲೆ ನೀವು ಎಲ್ಲೆಲ್ಲ ಒರಿಜಿನಲ್ ನೀರಿಗೆ ಬರ್ತೀರಿ, ಒರಿಜಿನಲ್ ನೀರು ಬಂದಾದ್ಮೇಲೆ ಮಾರ್ಚ್ ಫಸ್ಟ್ ವೀಕ್ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಿಮ್ಮನ್ನ ಮೀಟಿಂಗ್ ಕರಿತೇನೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಅಂಡ್ ನಿಮ್ಮನ್ನ ಮೀಟಿಂಗ್ ಕರಿತೇನೆ. ಯಾಕೆಂದ್ರೆ ಒಂದು ವರ್ಷದಿಂದ ಒಂದು ವರ್ಷದಿಂದ ಏನೇನು ನರೇಗಾದ ವರ್ಕ್ ಮಾಡಿದಿರಿ, ಯಾರ ಟಾಸ್ಕ್ ತಗೊಂಡಿದ್ದೀರಿ, ಇವತ್ತು ಸಿ ಸಿ ರೋಡ್ಸ್ ಇರ್ಬೋದು, ಡ್ರೈನ್ಸ್ ಇರ್ಬೋದು, ವಾಟರ್ ಪ್ರಾಬ್ಲಮ್ಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಸುಮಾರು ಮುನ್ನೂರ ಮುನ್ನೂರ ಎಪ್ಪತ್ತೆಂಟು ವರ್ಕ್ಗಳನ್ನ ನಾವು ನರೇಗಾದಲ್ಲಿ ಮಾಡ್ಬೋದು. ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಾ ಇದೆ. ಯಾರು ಎಲ್ಲೆಲ್ಲಿ ಮಾಡಿಸಿದ್ರಿ, ಎಷ್ಟು ರೋಡ್ ಮಾಡಿಸಿದ್ರಿ, ಎಷ್ಟೆಷ್ಟು ಯೂಸ್ ಮಾಡ್ಕೊಂಡಿದ್ದೀರಿ. ಇವತ್ತು ಬರೀ ನಾವು ಕೇಂದ್ರ ಕ- ಇದು ನಮ್ಮ ರಾಜ್ಯ ಸರ್ಕಾರದ ಬಗ್ಗೆನೇ ರಾಜ್ಯ ಸರ್ಕಾರ ಬಗ್ಗೆ ನಾವು ಬಟ್ಟು ತೋರಿಸೋ ಬದಲು ಕೇಂದ್ರ ಸರ್ಕಾರ ಬರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಣ ಎಲ್ಲೆಲ್ಲಿ ಪೋಲ್ ಆಗ್ತಾ ಇದೆ, ಎಷ್ಟೆಷ್ಟು ವರ್ಕ್ ನೀವು ಪ್ರೋಗ್ರಾಮ್ ತಗೊಂಡಿದ್ದೀರಿ, ಎಷ್ಟು ಫೀಡ್ ಆಗ್ತಾ ಇದೆ.
ಇದು ನನಗೆ ಫಸ್ಟ್ ವೀಕಲ್ಲಿ ಮೀಟಿಂಗ್ ಕಂಡಕ್ಟ್ ಮಾಡ್ತೀನಿ ಪಿ ಡಿ ಒಗಳದ್ದು. ಇದನ್ನ ನಾನು ಡೇಟ್ ಫಿಕ್ಸ್ ಮಾಡಿ ಕೊಡ್ತೀನಿ ಸರ್. ಡೇಟ್ ಫಿಕ್ಸ್ ನಿಮ್ಗೆ ಹೇಳ್ತೀನಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಅಂಡ್ ಪಿ ಡಿ ಒಗಳು. ಸೊ ನಮ್ಗೆ ಮೇನ್ ಟಾರ್ಗೆಟ್ ಓರಿಯೆಂಟೆಡ್. ನಾವು ಟಾರ್ಗೆಟ್ ಓರಿಯೆಂಟೆಡ್ ಕೆಲಸ ಮಾಡಿಲ್ಲ ಅಂತಂದ್ರೆ ಬಂದ ಪಟ್ಟ ಹೋದ ಪಟ್ಟ, ಇಲ್ಲೇನು ಮಿಕ್ಕಿದ್ದೇನು ಪುಟ್ಟ ಇಲ್ಲ. ಇಲ್ಲಿ ನೀವು ಬಂದ್ರಿ, ಕನ್ವರ್ಷನ್ ಫೈಲ್ ಬಂತು, ಖಾತೆ ಬಂತು, ಯಾರು ಏನೋ ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಹೋಯ್ತು ಅದಲ್ಲ. ಮತ್ತೆ ಇನ್ನೊಂದು ನನ್ನ ಮೇಲೆ ಒಂದು ದೊಡ್ಡ ಅಪವಾದ ಇದೆ, ಇವತ್ತಿಲ್ಲೇ ಕ್ಲಿಯರ್ ಆಗ್ಬೇಕು, ಇಲ್ಲೇ ಕ್ಲಿಯರ್ ಆಗ್ಬೇಕು ನನಗೆ. ಇಲ್ಲಿ ತನಕ ಎಂ ಎಲ್ ಎ ಯಾರಿಗಾದ್ರೂ ಫೋನ್ ಮಾಡಿ, ಶಾಸಕರು ಪಿ ಎ ಫೋನ್ ಮಾಡಿ, ಗನ್ ಫೋನ್ ಮಾಡಿ, ಇದು ಗನ್ಮ್ಯಾನ್ ಫೋನ್ ಮಾಡಿ ಎಲ್ಲಾದ್ರೂ ಇಲ್ಲಿ ತನಕ ಕಮಿಷನ್ ಎಕ್ಸ್ಪೆಕ್ಟ್ ಮಾಡಿದೀನಾ? ನೇರ ಹೇಳ್ಬೇಕು ನನಗೆ, ಓಪನ್ ಹೇಳ್ಬೇಕು. ಯಾವ ಇಲಾಖೆಯಿಂದನಾಗ್ಲಿ, ಎನಿವನ್ ಇಲಾಖೆ, ಯಾವುದೇ ಇಲಾಖೆ ಕೂಡ ಹೇಳ್ಬೋದು, ನಾನು ತಲೆ ಬಾಗಿಸ್ತೀನಿ ನಿಮ್ಮ ಹತ್ರ. ಯಾರಾದ್ರೂ ನನ್ನ ಗನ್ಮ್ಯಾನ್ ಪಿ ಎ ಫೋನ್ ಮಾಡಿ, ಪಿ ಎ ಫೋನ್ ಮಾಡಿ ಎಂ ಎಲ್ ಎ ಕಮಿಷನ್ ಕೇಳ್ತಾರೆ ಕೊಡಿ ಅಂತ ಎಲ್ಲಾದ್ರೂ ಕೇಳ್ಪಟ್ಟಿದೀವಾ? ನಾನು ಕೇಳಿ ಯಾರಾದ್ರೂ ಒಬ್ಬರು ನಿಂತು ಸರ್ ನೀವು ಕೇಳಿದ್ರೆ ಅಂತ ತಲೆ ಬಗ್ಸ್ತೀನಿ ನಾನು. ನಿಮಗಳಿಂದ ನಾನು ಹಬ್ಬಗಳಿಗೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಳ್ದೆ ಹಬ್ಬಕ್ಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾ ಇದ್ದೇನೆ. ಕೆಲವು ಅಧಿಕಾರಿಗಳು ಏನಾಗಿದೆ, ನನ್ನ ಹೆಸರು ದುರುಪಡಿಸ್ಕೊಂಡು ಇವತ್ತು ಎಲ್ಲಾ ಪಿ ಡಿ ಹತ್ರ ಖಾತೆ ಮಾಡೋದ್ರಲ್ಲಿ ಅವರು ಪಾಲ್ ಕೇಳ್ತಾರೆ ಅಂತ ಬಂದಿದೆ. ನೀವು ಎಷ್ಟು ತಗೊಂತಾ ಇದ್ರಿ, ಯಾರಿಗೆ ಎಷ್ಟು ಕೊಡ್ತಾ ಇದ್ರಿ, ನರೇಗಾದಲ್ಲಿ ಏನ್ ಮಾಡ್ತಾ ಇದ್ರಿ, ಪಿಡಿಗೆ ಎಷ್ಟು ಕೊಡ್ತಾ ಪರ್ಸೆಂಟೇಜ್ ಗೊತ್ತಿಲ್ಲ. ಯಾರೋ ಒಬ್ಬ ದೊಡ್ಡ ಅಧಿಕಾರಿ ಕೂತ್ಕೊಂಡು ನೀವು ಎಂಟು ಗಂಟೆ ಒಳಗೆ ಪೀಡಿ ಕೊಡದೇ ಇದ್ರೆ ಎಂ ಎಲ್ ಎ ಸಾಹೇಬ್ ಬೈತಾರೆ ಅನ್ನೋ ಮಾತು ಬಂದಿದೆ ಅಂತ ನನ್ನ ಮಾಹಿತಿ ಬಂತು. ಆ ಕೆಲಸ ಮಾಡಕ್ ನಾನು ಇಲ್ಲಿಗೆ ಬಂದಿದ್ದೀನಿ, ಅದನ್ನ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀನಿ ನಾನು. ಅವೆಲ್ಲ ಬೇರೆಯವರು, ಬೇರೆ ಜಾತಿ ಕುಡಿದವರು, ಬೇರೆ ಕ್ಯಾಟಗರಿ ಇದಾರಲ್ಲ. ನಿಮ್ಮನ್ನ ಒಂದೇ ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ಮಕ್ಕಳಿಗೆ ಚಾಕ್ಲೇಟ್ ಕೊಡಿ, ಮಕ್ಕಳಿಗೆ ಸ್ವೀಟ್ ಕೊಡಿ ಅನ್ನೋದು ಬಿಟ್ರೆ ಇಲ್ಲಿ ತನಕ ಖಾರವಾಗಿ, ಇಲ್ಲಿ ತನಕ ನೋವಾಗತ್ತರ ಇವತ್ತು ನಿಮ್ಗೆ ಎಕ್ಸ್ಪೆಕ್ಟ್ ಮಾಡಿದ್ದೀನಾ? ಎರಡಕ್ಕೆ ಎಕ್ಸ್ಪೆಕ್ಟ್ ಮಾಡೋದು ನಿಮ್ಮ ಹತ್ರ. ಏನ್ ಕೇಳಿ, ಒಂದು ಸ್ವತಂತ್ರ ದಿನಾಚರಣೆಗೆ ಮಕ್ಕಳಿಗೆ ಸ್ವೀಟ್ಗೆ, ಗಣರಾಜ್ಯೋತ್ಸವ ಮಕ್ಕಳಿಗೆ ಸ್ವೀಟ್ ಬಿಟ್ರೆ ನಿಮ್ ತನಕ ಇಲ್ಲಿ ತನಕ ನಾನು ಕೈ ಒಡ್ಡಿಲ್ಲ. ನರೇಗಾದಲ್ಲಿ ಫೀಟ್ ಮಾಡಕ್ಕೆ, ನರೇಗಾದಲ್ಲಿ ಫೀಟ್ ಮಾಡ್ಕೊಂಡು ಅಮೌಂಟ್ ರಿಲೀಸ್ ಮಾಡಕ್ಕೆ ಎಂ ಎಲ್ ಎ ಪರ್ಸೆಂಟೇಜ್ ಕೊಡ್ಬೇಕು ಅಂದ್ರೆ ಯಾವ ಅಯೋಗ್ಯ ಹೇಳಿದ? ನಾನು ಮಾಡಿದ್ರೆ ಕೆಟ್ಟ ಹೆಸರು ಬರ್ಲಿ ನನಗೆ. ಕಾಮಿಡಿ ಹೌದಪ್ಪ, ಅವ್ರು ಕೊಟ್ಟಿದ್ದಾರಪ್ಪ ಋಣ ತೀರ್ಸ್ಬೇಕಂತೀನಿ. ನಾನು ಮಾಡ್ದೆ ಕೆಟ್ಟ ಹೆಸರು ಬಂದ್ರೆ ನನಗೆ ಹೇಗ್ ಸಾಧ್ಯ? ನಿಮಗೆ ಅದು ಮಾಹಿತಿ ಬಂದಿದೆ, ಎಂ ಎಲ್ ಎ ಪರ್ಸೆಂಟೇಜ್ ಕೊಡ್ಬೇಕು ಅನ್ನೋ ಮಾಹಿತಿ ಬಂದಿದೆ ನಿಮಗೆ. ಅದಕ್ಕೆ ಶುದ್ಧ ಸುಳ್ಳು ಅಂತ ಹೇಳಿಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ನಾನು. ಆ ತರ ಪರಿಸ್ಥಿತಿ ಬಂದಾಗ ಈ ಮುಳಬಾಗಲ ನನ್ಗೆ ಬೇಡ, ಈ ರಾಜಕಾರಣನೇ ಬೇಡ, ಈ ಶಾಸಕನೇ ಬೇಡ ನನಗೆ. ಭಗವಂತ ನಂದೇ ದಾಟಿಯಲ್ಲಿ ಬಿಸ್ನೆಸ್ ಇಟ್ಟಿದ್ದಾನೆ, ನಾನು ಸಂಪಾದನೆ ಮಾಡ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ, I am happy.
ಇದು ನಿಮಗೆ ಕಿವಿಗೆ ಬಿದ್ದಿದೆ. ಹೌದು, ನೀವು ಕೆಲವು ಸಾಕಷ್ಟು ಪಿ ಡಿ ನಾನು ಫೋನ್ ಮಾಡಿ ಕೇಳಿದಾಗ ಹೌದು ಸರ್ ನಮಗೂ ಕಿವಿಗೆ ಬಿದ್ದಿದೆ ಸರ್ ಅಂದಾಗ ನನಗೆ ನೋವಾಯ್ತು. ನಾನು ಕೆಳಗೆ ನೇರವಾಗಿ ಕೇಳ್ತೀನಿ ನಿಮ್ಮನ್ನ, ಖಾತೆಗೆ ಇಷ್ಟು ತಗೊಂತ ಇದ್ರಲ್ಲ ಸರ್, ನರಾಗ ಇಷ್ಟು ಸ್ಪೀಡ್ ಮಾಡ್ತಿದ್ರಲ್ಲ ಸರ್, ನನಗೂ ಇಷ್ಟು ಪರ್ಸೆಂಟ್ ಕೊಡಿ ಅಂತ ಕೇಳ್ತೀನಿ ಅಂತ ದೊರಕು ಬಂದಾಗ ಬಹುಶಃ ಭಗವಂತ ಇನ್ನೂ ಅದು ಅದಕ್ಕಿಲ್ಲ ನನಗೆ. ನಾನು ಏನೇ ಇದ್ರು ಇಲ್ಲೇ ಲ್ಯಾಂಡ್ರೆ ಇಲ್ಲೇ ಬಹುಮಾನ, ಇಲ್ಲೇ ನೀರು ಹಾಕ್ಬಿಟ್ಟು ಹೋಗ್ತೀನಿ, ತಗೊಂಡೋಗಲ್ಲ ನಾನು. ನಾನು ಯಾಕೆ ನನ್ನ ತಾಲೂಕು ಮಟ್ಟದ ಅಧಿಕಾರಿ ಪಿ ಡಿ ಒಗಳು ನಿಮ್ಮಿಂದನೇ ಒಳ್ಳೆ ಹೆಸರು ಬರೋದು, ನಿಮ್ಮಿಂದನೇ ಕೆಟ್ಟ ಹೆಸರು ಬರೋದು. ಇವತ್ತು ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ನೀವೇ ಕಾರಣ, ಎದೆ ತಟ್ಕೊಂಡು ಹೇಳ್ತೀನಿ, ಪಿ ಡಿ ಒಗಳೇ ಕಾರಣ. ಇವತ್ತು ನರೇಗಾ ಸ್ಕೀಮ್ಸ್ ಇರ್ಬೋದು, ಸೆಂಟ್ರಲ್ ಸ್ಕೀಮ್ಸ್ ಇರ್ಬೋದು, ಪ್ರಚಾರ ಮಾಡೋದು ನೀವೇ, ಇಂಪ್ಲಿಮೆಂಟೇಷನ್ ಮಾಡೋದು ನೀವೇ, ನಿಮ್ಮಿಂದನೇ ಸಾಧ್ಯ ಅದು. ನಿಮ್ಮನ್ನ ಒಳ್ಳೆ ಅಭಿವೃದ್ಧಿ ಕೆಲಸಕ್ಕೆ ನಾನು ಯೂಸ್ ಮಾಡ್ಕೊಂಡ್ರೆ ನಾನು ಅಯೋಗ್ಯ ಎಮ್ ಎಲ್ ಎ ಆಗ್ತೀನಿ, ಇಲ್ಲಾಂದ್ರೆ ಅಯೋಗ್ಯ ಎಮ್ ಎಲ್ ಎ ಆಗ್ತೀನಿ ನಾನು. ಲಾಸ್ಟ್ ಇದೇ ಕೆ ಡಿ ಪಿ ಮೀಟಿಂಗ್ ನಾನು ಇವ್ರ ಬಗ್ಗೆ ಒಂದು ಮಾತಂದೆ, ಇವ್ರು ಹೆಲ್ಪ್ ಮಾಡಿದ್ರು ನನ್ಗೆ ಯಾವ್ದೋ ವಿಚಾರದಲ್ಲಿ ಅಂತ, ನಾಪ್ಕಿದ್ಯಾ ಬಸ್ಸು ವಿಚಾರದಲ್ಲಿ ಅಲ್ಲೇ ಹೇಳ್ಬಿಡ್ತೀನಿ, ಹೆಲ್ಪ್ ಮಾಡಿದ್ದೀನಿ ನಾನು. ಇಲ್ಲಿ ಯಾವುದೇ ಅಧಿಕಾರಿ ಇಲ್ಲಿ ಕೂತವ್ರೆ, ಒಂದ್ ಅಧಿಕಾರಿ ಒಂದು ಮಾತು ಹೇಳ್ಬಿಡಿ ನನಗೆ, ನಾನು ಬೈತೀನಿ ವರ್ಕ್ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಬೈತೀನಿ ನಾನು. ಬೆಳಗ್ಗೆ ಬನ್ನಿ ಡಿ ಎಸ್ ಬಟ್ ಅದು ಯಾವುದೇ ವಿಚಾರದಲ್ಲಿ ಆ ಥರ ನಮ್ದು ಇಲ್ಲ. ದಯವಿಟ್ಟು ಇದು ಗಮನಕ್ಕೆ ಬಂದ ಮೇಲೆ ಇದೆಯಾ? ಗಮನಕ್ಕೆ ಬಂದ್ರೆ ನನಗೆ ಈ ಕೂಡಲೇ ಕೊಡ್ಬೇಕಂತ. ಸರ್ ಈ ಬರ ಒಂದನೇ ತಾರೀಕು ಕಾರ್ಖಾನೆ ಲೀನ್ ಇಲ್ಲ ನಿಮ್ಗೆ, ಲೀನ್ ಟ್ರಾನ್ಸ್ಫರ್ ಮಾಡಿ. ಓಕೆ, ಲೀನ್ ಬಿಟ್ಟು ಬೇರೆ ಕಡೆ ಕೆಲಸ ಮಾಡಿ ಎಷ್ಟು ಜನ ಅವ್ರೆ? ಓಕೆ, ಲೀನ್ ಬಿಟ್ಟು ಬೇರೆ ಕಡೆ ಕೆಲಸ ಮಾಡ್ತಿದ್ರಿ. ಮೂರು ಮೂರು ಪಂಚಾಯತ್ ಇನ್ಚಾರ್ಜ್ ಎಷ್ಟು ಜನ ಇದ್ದಾರೆ? ಓ, ಅಧ್ಯಕ್ಷನ ಅದಕ್ಕೆ ಎಲ್ಲ ನೀವು ಒಬ್ಬರೇ ಕೊಟ್ಟವನು. ಓಕೆ, ನೀವು ಇಮಿಡಿಯೇಟ್ ಆಗಿ ಅವ್ರಿಗೆ ಎರಡು ಮಾಡಿ, ಲೀನು ಪ್ಲಸ್ ಒಂದು, ಮೂರು ಬೇಡ, ಮೂರು ಕಡೆ ಉದ್ಧಾರ ಆಗ್ತಾ ಇಲ್ಲ. ಓಕೆನಾ? ಎರಡೆರಡು ಎರಡು ಪಂಚಾಯತಿ ಇಷ್ಟೇನಾ? ಓಕೆ, ನೀನು ಆಲಂಗೂರು ಮತ್ತು ಬೈನ್ಕೂರ? ಓಕೆ, ಲೀನ್ ಯಾವುದು ನಿಮ್ ಲೀನ್ ಬೈನ್ಕೂರ? ಗೋ ಬ್ಯಾಕ್, ಅಲ್ಲೇ ಕೆಲಸ ಮಾಡು. ಯಾರು ಲೀನ್ ಸರ್ಕಾರದಿಂದ ಸುತ್ತೋಲೆ ಆಗಿದೆ, ಯಾರು ಎಲ್ಲೆಲ್ಲಿ ಲೀನ್ ಇದೆಯೋ ಅಲ್ಲೇ ವರ್ಕ್ ಮಾಡ್ಬೇಕು ಅಂತ. ಬಹುಶಃ ನಾಲ್ಕು ವರ್ಷ ಆಗಿರೋ ಟ್ರಾನ್ಸ್ಫರ್ ಮಾಡ್ಬೋದು, ನಾಲ್ಕು ವರ್ಷ ಆಗಿರೋ ಟ್ರಾನ್ಸ್ಫರ್ಗೆ ವರ್ಕ್ ಮಾಡ್ಕೊಂಡು
ಆ ಥರ ಕೌನ್ಸಿಲಿಂಗ್ ಮಾಡಿದ್ದಾರೆ. ಈಗ ಟೀಚರ್ಸ್ ಸ್ಟೇಟ್ ಲೆವೆಲ್ ಆಗುತ್ತೆ. ಲೀನ್ಗೆ ಹಾಕೋಕ್ಕೆ ಅವಕಾಶ ಈಗ ನಮ್ಮ ಶ್ರೀವರ್ಸರ್.
ಈಗ ಪರ್ಮನೆಂಟ್ ಮಾಡ್ಕೊಳ್ಳಿ, ಆಯ್ತಾ? ಸರಿ ಸರ್, ನಿಂದು ಎಲ್ಲಿ? ಓಕೆ, ಖುಷಿಯನ್ನೆಲ್ಲ ಓಕೆ, ಸೊ ಲೀನ್ಗೆ ವಾಪಸ್ ಬರ್ಬೇಕಾಗ್ತದೆ. ಸೊ ಇನ್ನೇನಾದರೂ ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿದ್ರೆ ನಿಮ್ಮ ಒಂದು ವ್ಯಾಪ್ತಿಯಡಿಯಲ್ಲಿ ನನಗೆ ಇಂಟಿಮೇಟ್ ಮಾಡ್ಬೋದು. ಮೈಕ್ ಕೊಡಿ.
ದಯವಿಟ್ಟು ಏನಾದರೂ ಸಮಸ್ಯೆಗಳಿದ್ರೆ ಮಾತಾಡಿ ಸಾಹೇಬ್ರ.
ಒಂದಿದೆ, ಆ, ತುರ್ತು ಇದರಲ್ಲಿ ಕಳಿಸಿದ್ದಾರೆ. ಎನಿ ವಾಟರ್ ಸೋರ್ಸ್ ನೀವು ಇಂಚ ತುಂಬಾ ಅರ್ಜೆಂಟ್ ಇದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ ಒಂದು ತಾಲೂಕಿಗೆ ಒಂದು ಕೋಟಿ ಹನ್ನೆರಡು ಲಕ್ಷ ಕಳಿಸಿದ್ದಾರೆ.
ಎಷ್ಟು ಬರ್ತದೆ? ಅಲ್ಲಪ್ಪ, ಇದರಲ್ಲಿ ಬಂದಿದೆಯಲ್ಲ ಪೈಪ್ ಲೈನು, ಪಂಪು ಮೋಟ್ರು, ಇದು ಮತ್ತೆ ರೀಬೋರ್ವೆಲ್.
ಎಪ್ಪತ್ತೈದು ಲಕ್ಷ ಸರ್, ಸಾಲ್ಟ್ ಮಾಡ್ತಿದ್ದಾರೆ.
ಹಾಂ, ಎಪ್ಪತ್ತೈದು ಲಕ್ಷ.
ಸೆವೆಂಟಿ ಫೈವ್ ಲ್ಯಾಕ್ಸ್ ತಂದು ಕೊಡ್ಲಿ.
ಎಪ್ಪತ್ತೈದು ಲಕ್ಷ ಅದು ಬಂದಿಲ್ಲ.
ದುಡ್ಡು ತಂದು ಕೊಡ ನನಗೆ.
ಅಲ್ಲ ಸರ್, ಅದು ಕಾಪಿ ಸರ್, ಪ್ಲಾನ್ ಕಾಪಿ ಕೊಟ್ಟಿದ್ದೀನಿ.
ಅಯ್ಯೋ ಕಾಪಿ ತಂದು ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಕಾಪಿ ಅಂತ ಹೇಳು, ತಂದು ಕೊಟ್ಟಿದ್ದು ಎಪ್ಪತ್ತೈದು ಲಕ್ಷ ಅಂದ್ರೆ
ಸರ್, ಎಪ್ಪತ್ತೈದು ಲಕ್ಷ ಅಮೌಂಟ್ ಬಂದಿದೆ. ಕಂಟಿಂಜೆನ್ಸಿ ಪ್ಲಾನು ಒಂದು ಕೋಟಿ.
ನನಗೆ ಗೊತ್ತು.